ಬಂದ ನಮ್ಮ ಸ್ವಾಮಿ ಬಂದಾನೋ.
ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ.
ದೇವರ ದೇವ ಶಿಖಾಮಣಿ ಬಂದಾನೋ.
ಇದೆಲ್ಲ ನಿನ್ನಿನ ವಿಡಿಯೋ, ನಿನ್ನಿನ ರಂಗೋಲಿ ಇದೆಲ್ಲ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಮುಂಚಿನ ದಿವಸ ರಂಗೋಲಿ ಎಲ್ಲ ತೆಗೆದು ಮತ್ತು ಯಾವಾಗ ಹಾಕಿದಂಗೆ ನೀಟ್ ಮಾಡಿ ರಂಗೋಲಿ ಹಾಕ್ತೀನಲ್ಲ,
ದೇವರ ದೇವ ಶಿಖಾಮಣಿ ಬಂದಾನೋ.
ಅದೇ ಪ್ರಕಾರ ರಂಗೋಲಿ ಎಲ್ಲ ತೆಗೆದು
ಮಂದಾರೋದ್ಧಾರ ಬಂದ, ಮನೋಹರ ಬಂದ, ಬೃಂದಾವನಪತಿ ಗೋವಿಂದ ಬಂದನೋ.
ಮತ್ತು ಹೊಸ ರಂಗೋಲಿ ಹಾಕಿದ್ದೀನಲ್ಲ, ಅದರದ್ದು ವಿಡಿಯೋ ಇದು. ಏಕಾದಶಿ ವಿಶೇಷ ನಾರಾಯಣ ಹೃದಯ ರಂಗೋಲಿ ಮತ್ತು ಕಾಮಧೇನುವಿನ ಹೊಟ್ಟೆಯೊಳಗಡೆ ದಶಾವತಾರ ರಂಗೋಲಿ ಅಲಂಕಾರ ಹಾಕಿನಲ್ಲ, ದಶಾವತಾರ ರಂಗೋಲಿ ಒಂದೇ ಅಪ್ಲೋಡ್ ಮಾಡೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ.
ನಾರಾಯಣ ಹೃದಯ ರಂಗೋಲಿ ಎಲ್ಲರಿಗೂ ಬರ್ತದಲ್ಲ, ಆ ರಂಗೋಲಿ ವಿಡಿಯೋ ನಿನ್ನೆ ಅಪ್ಲೋಡ್ ಮಾಡಿದ್ದಿಲ್ಲ.
ಉರಗಶಯನ ಬಂದ, ಗರುಡಗಮನ ಬಂದ, ನರಗೊಳಿದವ ಬಂದ, ನಾರಾಯಣ ಬಂದನೋ.
ಇವತ್ತು ಆ ರಂಗೋಲಿ ಜೊತೆಗೆ ಕೃಷ್ಣನ ರಂಗೋಲಿ, ಬೃಂದಾವನ, ತುಳಸಿ ಬೃಂದಾವನ ಮತ್ತು ಕೃಷ್ಣ ರಂಗೋಲಿ ಅಲಂಕಾರ ಎರಡು ಒಂದೇ ವಿಡಿಯೋದಾಗ ಹಾಕಿ ತೋರಿಸ್ತಾ ಇದ್ದೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಪ್ರತಿದಿನ ಇದೇ ಪ್ರಕಾರ ರಂಗೋಲಿ ಎಲ್ಲ ತೆಗೆದು ನೀಟ್ ಮಾಡಿ ಇಟ್ಕೊಂಡು ರಂಗೋಲಿ ಸ್ಟಾರ್ಟ್ ಮಾಡ್ತೀನಲ್ಲ, ಅದರ ವಿಡಿಯೋ ಕೂಡ ಎಲ್ಲರೂ ಕೇಳ್ತಾ ಇರಲ್ಲ, ಅದಕ್ಕೆ ಇದ್ರಾಗ ಪ್ರತಿದಿನ ಈ ವಿಡಿಯೋನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ.
ದೇವರ ದೇವ ಶಿಖಾಮಣಿ ಬಂದಾನೋ. ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರ ಗೊಳಿದ ತ್ರಿವಿಕ್ರಮ ಬಂದನೋ.
ದಿನಾಗೂ ಹ್ಯಾಂಗೆ ಮಾಡ್ತೀನಿ ಏನು ಅಂಬೋದು ಪ್ರತಿದಿನ ತೋರಿಸ್ತಾ ಇದ್ದೀನಿ. ಏಕಾದಶಿ ವಿಶೇಷ ರಂಗೋಲಿ, ದಶಾವತಾರ ರಂಗೋಲಿ ನೋಡಿರಲ್ಲ, ನಿನ್ನೆ ರಂಗೋಲಿ ಅಪ್ಲೋಡ್ ಮಾಡೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಒಂದು ವೇಳೆ ನೋಡಲ್ಕಿರೆ ಚಾನಲ್ನ ಚೆಕ್ ಮಾಡಿರಿ. ಸ್ವಲ್ಪ ತಡ ಆಗಿ ಅಪ್ಲೋಡ್ ಮಾಡೀನಿ, ನಿಧಾನವಾಗಿ ಎಲ್ಲ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ತಡ ಆಯಿತು, ಅದಕ್ಕೆ ಲೇಟಾಗಿ ಅಪ್ಲೋಡ್ ಮಾಡೀನಿ ವಿಡಿಯೋನ.
ದೇವರ ದೇವ ಶಿಖಾಮಣಿ ಬಂದಾನೋ. ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನೋ.
ಚಾನಲ್ದಾಗ ಒಂದು ಸಲ ಚೆಕ್ ಮಾಡಿರಿ. ನಿನ್ನಿನ ವಿಡಿಯೋ ಯಾರನ್ನ ನೋಡಲ್ಕಿರೆ ಒಂದು ಸಲ ಚೆಕ್ ಮಾಡಿರಿ. ಡಿಸ್ಕ್ರಿಪ್ಷನ್ದಾಗ ಕೂಡ ಈ ವಿಡಿಯೋ ಜೊತೆಗೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಒಂದು ಸಲ ದಶಾವತಾರ ರಂಗೋಲಿ ಇಂಟ್ರೆಸ್ಟ್ ಇದ್ದರೂ ಹಾಕಬೇಕು ಅನಿಸಿದರೆ ಚಾನಲ್ನ ಚೆಕ್ ಮಾಡಿರಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಇವತ್ತು ದ್ವಾದಶಿ ವಿಶೇಷ ರಂಗೋಲಿ, 24 ಕೇಶವನಾಮ, ಶಂಖ, ಚಕ್ರ, ಗದಾ, ಪದ್ಮ
ದೇವರ ದೇವ ಶಿಖಾಮಣಿ ಬಂದಾನೋ. ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆಮುಖ ಪುರಂದರ ವಿಠಲ ಬಂದಾನೋ.
ಇವೆಲ್ಲ ರಂಗೋಲಿ ದೇವರ ಕಟ್ಟೆ ಮೇಲೆ ಹಾಕೀನಿ. ಅದರದ್ದು ಕೂಡ ವಿಡಿಯೋ ಒಂದು ಸಲ ಮಾಡ್ತೀನಿ. ಅವು ಸ್ವಲ್ಪ ಸಣ್ಣ, ಆ ರಂಗೋಲಿ ಎಲ್ಲ ಸ್ವಲ್ಪ ಸಣ್ಣದಾಗಿ ಹಾಕ್ತೀನಿ. ದೇವ್ರ ಮನ್ಯಾಗ ಕಟ್ಟೆ ಮೇಲೆ ಜಾಗ ಇರಲ್ಲ, ಸ್ವಲ್ಪ ಸಣ್ಣ ಜಾಗದಲ್ಲಿ ಹಾಕ್ತೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಅದ್ರ ವಿಡಿಯೋ ಒಂದ್ಸಲ ವಿಡಿಯೋದಾಗ ಆ್ಯಡ್ ಮಾಡ್ತೀನಿ.
ದೇವರ ದೇವ ಶಿಖಾಮಣಿ ಬಂದಾನೋ.
ಇವತ್ತು ತುಳಸಿ ಬೃಂದಾವನ ಮತ್ತು ಕೃಷ್ಣನ ರಂಗೋಲಿ ಅಲಂಕಾರ ಹಾಕೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಈ ವಿಡಿಯೋ ಜೊತೆಗೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಈಗ ರಂಗೋಲಿ ತೋರಿಸುವುದು ನಾರಾಯಣ ಹೃದಯ ರಂಗೋಲಿ.
ದೇವರ ದೇವ ಶಿಖಾಮಣಿ ಬಂದಾನೋ.
ಇದು ನಿನ್ನೆ ಬಿಡಿಸಿದ್ದು ರಂಗೋಲಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ನಿಮ್ಗೆ ಬಂದ ರೀತಿಯಲ್ಲಿ ಹಾಕ್ರಿ. ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಆ್ಯಡ್ ಆಗ್ತಾ ಇರಲ್ಲ, ಅವ್ರಿಗೋಸ್ಕರ ಮತ್ತೊಂದು ಸಲ ಇದು ತೋರಿಸ್ತಾ ಇದ್ದೀನಿ.
ದೇವರ ದೇವ ಶಿಖಾಮಣಿ ಬಂದಾನೋ.
ಪ್ರತಿ ಶನಿವಾರ ಮತ್ತು ಏಕಾದಶಿ ದ್ವಾದಶಿಗೆ ನಾರಾಯಣ ಹೃದಯ ರಂಗೋಲಿ ತಪ್ಪಲಾರ್ದೆ ಹಾಕ್ತೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ದೇವರ ದೇವ ಶಿಖಾಮಣಿ ಬಂದಾನೋ.
ನಡುವ ಒಂದು ಸರ್ಕಿಲ್ ಹಾಕ್ಕೊಂಡು ಮುಂಚೆ 8 ಲೈನ್ಸ್ ಹಾಕ್ಕೊಂಡು ಅದಕ್ಕೆ 5 ಚುಕ್ಕಿ ಇಟ್ಕೋತೀನಿ.
ಮಂದಾರೋದ್ಧರ ಬಂದ ಮನೋಹರ ಬಂದ ಬೃಂದಾವನಪತಿ ಗೋವಿಂದ ಬಂದನೋ.
ಮತ್ತು ನಡುವ ಸೇಮ್ ಇದೇ ಪ್ರಕಾರ ಮತ್ತು 8 ಲೈನ್ಸ್ ಹಾಕಿ ಅದಕ್ಕೆ 5 ಚುಕ್ಕಿ ಈಕ್ವಲ್ ಆಗಿ ಇಟ್ಕೋತೀನಿ. ಅಷ್ಟು 16 ಬರಬೇಕು ಲೈನ್ಸ್ ಎಲ್ಲ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಇದ್ರಕ್ಕೆ ವೀಡಿಯೋದಾಗ ನೋಡ್ರಿ ಹೆಂಗೆ ಆ್ಯಡ್ ಮಾಡ್ತೀನಿ ಅನ್ಬೋದು.
ದೇವರ ದೇವ ಶಿಖಾಮಣಿ ಬಂದಾನೋ.
ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಅದೇ ಪ್ರಕಾರ ನಿಮ್ಗೆ ಬಂದ ರೀತಿಯಲ್ಲೇ ಹಾಕ್ರಿ.
ಉರಗಶಯನ ಬಂದ, ಗರುಡ ಗಮನ ಬಂದ, ನರಗೊಳಿದವ ಬಂದ, ನಾರಾಯಣ ಬಂದನೋ.
ಇದೇ ರಂಗೋಲಿಗೆ ಅಲಂಕಾರ ದೇವರು ನಿಂತಂಗ ಪಾದ ಮತ್ತು ಶಂಖ ಚಕ್ರ, ಕೈಯಲ್ಲಿ ಗದಾ ಪದ್ಮ ಅಲಂಕಾರ ಹಾಕ್ತೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಆ್ಯಡ್ ಆಗ್ತಾ ಇರಲ್ಲ, ಅವ್ರಿಗೋಸ್ಕರ ತೋರಿಸ್ತಾ ಇದೀನಿ ರಂಗೋಲಿ.
ದೇವರ ದೇವ ಶಿಖಾಮಣಿ ಬಂದಾನೋ.
ಒಂದು ವೇಳೆ ನಿಮ್ಗೆ ಈ ರಂಗೋಲಿ ಬಂದರೆ ವಿಡಿಯೋನ ಸ್ಕಿಪ್ ಮಾಡಿರಿ. ಕೊನೆಗೆ ಮಾತ್ರ ತುಳಸಿ ಬೃಂದಾವನ ಮತ್ತು ಕೃಷ್ಣನ ರಂಗೋಲಿ ವಿಡಿಯೋ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರಗೊಳಿದ ತ್ರಿವಿಕ್ರಮ ಬಂದನೋ.
ಅದಕ್ಕೆ ವಿಡಿಯೋ ಎಲ್ಲ ಕೊನೆತನ ನೋಡ್ರಿ. ಪ್ರತಿದಿನ ನಾರಾಯಣ ವರ್ಮ ಸ್ತೋತ್ರ ಓದಿಕತೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಈ ರಂಗೋಲಿ ಹಾಕುವಾಗ ತಪ್ಪಲಾರ್ದೆ ಅದೇ ಓದ್ತೀನಿ. ಎಲ್ಲ ದೇವರು ಅವತಾರಗಳು ಆ ಸ್ತೋತ್ರದಲ್ಲಿ ಬರ್ತದಲ್ಲ,
ದೇವರ ದೇವ ಶಿಖಾಮಣಿ ಬಂದನೋ.
ಅದಕ್ಕೆ ಹೆಚ್ಚು ನಾರಾಯಣ ವರ್ಮ ಸ್ತೋತ್ರನೇ ಓದಿಕತೀನಿ.
ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನೋ.
ಈಗ ಹೃದಯ ರಂಗೋಲಿಗೇನೆ ಪಾದ ಅಲಂಕಾರ ಹಾಕ್ತಾಯಿನಿ. ದೇವರು ನಿಂತಂಗ ಅಲಂಕಾರ ಬರಬೇಕಲ್ಲ, ವಿಡಿಯೋದಾಗ ನೋಡ್ರಿ. ಕೆಳಗ ಕೊನೆಗೆ ಪಾದ ಅಲಂಕಾರ ಹಾಕಿ
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಬಗಲಾಗ ಗದಾ ಪದ್ಮ ಹಿಡ್ಕೊಂಡಂಗ ಹಸ್ತ ಅಲಂಕಾರ ಹಾಕಿನಿ.
ದೇವರ ದೇವ ಶಿಖಾಮಣಿ ಬಂದನೋ.
ಮತ್ತು ಮ್ಯಾಲ ಶಂಖಚಕ್ರ ಹಾಕಿನಿ.
ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆಮುಖ ಪುರಂದರ ವಿಠಲ ಬಂದನೋ.
ಆದರೆ ರಂಗೋಲಿ ಹಾಕುವಾಗ ತುಳಸಿ ದಳ ರಂಗೋಲಿ ಮೇಲೆ ಬಿದ್ದದ, ಅದಕ್ಕೆ ಕೃಷ್ಣನ ಅವತಾರ ಹಾಕಿನಿ. ಕರೆಕ್ಟ್ ಅದೇ ಪ್ಲೇಸ್ ಆಗಿ ತುಳಸಿ ದಳನ ಇಟ್ಟು ಅದಕ್ಕೆ ರಂಗೋಲಿ ಅಲಂಕಾರ ಹಾಕಿನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ.
ಪ್ರತಿದಿನ ರಂಗೋಲಿ ತುಳಸಿ ಬೃಂದಾವನ ಮುಂದೆ ಇಡ್ತೀನಲ್ಲ, ಗಾಳಿಗೆ ತುಳಸಿ ದಳ ಹಿಂಗೆ ರಂಗೋಲಿ ಮೇಲೆ ಬೀಳ್ತದ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಆದರೆ ಇದು ಆಶೀರ್ವಾದ ಅಂದ್ಕೋತೀನಿ. ಇದೇ ಪ್ರಕಾರ ಎಲ್ಲ ರಂಗೋಲಿಗಳಿಗೆ ಒಂದೊಂದು ಸಲ ಬಿದ್ದರೆ ಮಾತ್ರ ಅಲಂಕಾರ ಮಾಡಿಬಿಡ್ತೀನಿ.
ದೇವರ ದೇವ ಶಿಖಾಮಣಿ ಬಂದನೋ.
ಇದು ದೇವರ ಆಶೀರ್ವಾದ ಅಂತ ಹೇಳಿ ನಾ ತಿಳ್ಕೊತೀನಿ.
ದೇವ ಶಿಖಾಮಣಿ ಬಂದಾನೋ.
ಈಗ 24 ಪದ್ಮ ಬರೆದು ಕೇಶವನಾಮ ಅಲಂಕಾರ ಹಾಕಿನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ.
ನೋಡಿರಲ್ಲ ರಂಗೋಲಿ, ನಾರಾಯಣ ಹೃದಯ ರಂಗೋಲಿ, 24 ಕೇಶವನಾಮ, ಜಯ ವಿಜಯ ಬರೆದು ಶಂಖಚಕ್ರ ಮತ್ತು ಕೃಷ್ಣನ ಅಲಂಕಾರ ಹಾಕಿನಿ ತುಳಸಿ ದಳಕ್ಕೆ.
ಮಂದಾರೋದ್ಧರ ಬಂದ, ಮನೋಹರ ಬಂದ, ಬೃಂದಾವನಪತಿ ಗೋವಿಂದ ಬಂದನೋ.
ಗದಾ ಪದ್ಮ ಹಿಡ್ಕೊಂಡಂಗ ದೇವರು ನಿಂತಂಗ ಪಾದ ಅಲಂಕಾರ ಹಾಕಿ ರಂಗೋಲಿ ಅಲಂಕಾರ ಹಾಕಿನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ.
ಈಗ ಇವತ್ತು ಬಿಡಿಸಿದ್ದು ರಂಗೋಲಿ ಅಂದರೆ ದ್ವಾದಶಿಗೆ ಬಿಡಿಸಿದ್ದು ರಂಗೋಲಿ.
ಉರಗಶಯನ ಬಂದ, ಗರುಡ ಗಮನ ಬಂದ, ನರಗೊಳಿದವ ಬಂದ, ನಾರಾಯಣ ಬಂದಾನೋ.
ಇಷ್ಟಕ್ಕೆ ಮುಂಚೆ ಎಲ್ಲ ಏಕಾದಶಿದು ನಿನ್ನೆ ಬಿಡಿಸಿದ್ದು ರಂಗೋಲಿ ತೋರಿಸಿನಿ. ಈಗ ಇವತ್ತು ಹಾಕಿದ್ದು ರಂಗೋಲಿ ತೋರಿಸ್ತಾ ಇದೀನಿ. ಗೋಪದ್ಮ ನಿನ್ನೆ ತೋರಣ ತೋರಿಸಿನಲ್ಲ, ಇವತ್ತು ಹಿಂಗೆ ಬೆಟ್ಟನಿಚಾರೆ ಅಲಂಕಾರ ಹಾಕೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಈಗ ಕೃಷ್ಣನ ರಂಗೋಲಿ ದ್ವಾದಶಿ ವಿಶೇಷ
ದೇವರ ದೇವ ಶಿಖಾಮಣಿ ಬಂದಾನೋ.
ದ್ವಾದಶಿ ವಿಶೇಷ ಕೃಷ್ಣನ ರಂಗೋಲಿ. ಬೃಂದಾವನದಲ್ಲಿ ದೇವರು ಕೂತು ಆಕಾರದಲ್ಲಿ ರಂಗೋಲಿ ಅಲಂಕಾರ ಇರ್ತದ.
ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರಗೊಳಿದ ತ್ರಿವಿಕ್ರಮ ಬಂದನೋ.
ರಂಗೋಲಿ ಹಾಕುವಾಗ ನೋಡ್ರಿ, ದೇವರು ನಿಜ ಬೃಂದಾವನದಲ್ಲಿ ಕೂತು ಆಕಾರದಲ್ಲಿ ನಿಜವಾಗ್ಲೂ ದೇವರು ಕೂತಾನ ಅಂತ ಹೇಳಿ ಅಲಂಕಾರ ಕಾಣಿಸ್ತದ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಭಕ್ತಿಲಿಂತ ಮನಸ್ಪೂರ್ವಕವಾಗಿ ಹಾಕಿದರೆ ಯಾವುದೇ ರಂಗೋಲಿ ಆಗಲಿ ತುಂಬ ಚಲೋ ಬರ್ತದ.
ದೇವರ ದೇವ ಶಿಖಾಮಣಿ ಬಂದಾನೋ.
ನೀವೆಲ್ಲರೂ ಕೂಡ ಈ ರಂಗೋಲಿನ ಪ್ರಯತ್ನ ಮಾಡಿರಿ.
ಪಕ್ಷಿ ವಾಹನ ಬಂದ, ಲಕ್ಷ್ಮಣಗ್ರಜನು ಬಂದ, ಪಕ್ಷಿ ವಾಹನ ಬಂದ, ಲಕ್ಷ್ಮಣಗ್ರಜನು ಬಂದ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನೋ.
ಈಸಿಯಾಗಿ ಹಾಕಿ ತೋರಿಸೀನಿ. ಒಂದ್ಸಲ ಪ್ರಾಕ್ಟೀಸ್ ಆಗಿಂದ ರಂಗೋಲಿಲಿಂತ ಹಾಕ್ರಿ. ಇವೆಲ್ಲ ರಂಗೋಲಿಗಳು ನಿಯಮ ರಂಗೋಲಿ ಏನಲ್ಲ, ಮಂಡಲ ರಂಗೋಲಿ ಅಂತ ಏನಲ್ಲ. ಇವೆಲ್ಲ ರಂಗೋಲಿ ಕ್ರಿಯೇಟಿವ್ ಆಗಿ ನಾವು ಹಾಕಿತಾ ಇವಿ. ಡ್ರಾಯಿಂಗ್ ನೋಡಿ ಅದನ್ನು ಪ್ರಾಕ್ಟೀಸ್ ಮಾಡಿ ಹಾಕ್ತೀನಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ.
ಪೆನ್ನುಲಿಂತ ಹಾಕೋದು ಈಸಿ ಆಗಲಿ, ರಂಗೋಲಿಲಿಂತ ಹಾಕೋದು ಕಷ್ಟ ಅಲ್ಲ.
ದೇವರ ದೇವ ಶಿಖಾಮಣಿ ಬಂದಾನೋ.
ಆಗಲಿ ನನ್ನ ಕೈ ರಂಗೋಲಿಲಿಂತ ಕೂಡ ಕೊಡ್ತದ. ನೀವೆಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಕೂಡ ಇಂಥ ರಂಗೋಲಿ ಹಾಕಲಿಕ್ಕೆ ಅವಕಾಶ ಇರ್ತದ.
ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆಮುಖ ಪುರಂದರ ವಿಠಲ ಬಂದಾನೋ.
ನೀವೆಲ್ಲರೂ ಕೂಡ ಈ ರಂಗೋಲಿನ ಪ್ರಾಕ್ಟೀಸ್ ಮಾಡಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ. ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ. ಮಂದಾರೋದ್ಧಾರ ಬಂದ, ಮಾಮನೋಹರ ಬಂದ, ಬೃಂದಾವನ ಪತಿ ಗೋವಿಂದ ಬಂದಾನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ದೇವರ ದೇವ ಶಿಖಾಮಣಿ ಬಂದಾನೋ.
ಉರಗಶಯನ ಬಂದ, ಗರುಡ ಗಮನ ಬಂದ, ನರಗೊಳಿದವ ಬಂದ, ನಾರಾಯಣ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರಗೊಳಿದ ತ್ರಿವಿಕ್ರಮ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಪಕ್ಷಿ ವಾಹನ ಬಂದ, ಲಕ್ಷ್ಮಣಾಗ್ರಜನು ಬಂದ, ಅಕ್ಷಯ ಫಲದ ಶ್ರೀ ಲಕ್ಷ್ಮೀ ರಮಣ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಿಗಮ ಗೋಚರ ಬಂದ, ನಿತ್ಯ ತೃಪ್ತನು ಬಂದ, ನಗೆಮುಖ ಪುರಂದರ ವಿಠ್ಠಲ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ.
ಈಗ ತುಳಸಿ ಬೃಂದಾವನ ಕಟ್ಟಿ ಅಲಂಕಾರ ಹಾಕ್ಯಮಣು. ದೇವರು ತುಳಸಿ ಬೃಂದಾವನದಾಗ ಕೂತು ಆಕಾರದಲ್ಲಿ ಇರ್ತದ ರಂಗೋಲಿ ಅಲಂಕಾರ. ಈಗ ಬೃಂದಾವನಿಗೆ ತುಳಸಿ ದಳ ಅಲಂಕಾರ ಹಾಕ್ಯಮಣು. ಇದೆಲ್ಲ ರಂಗೋಲಿ ನೀವೆಲ್ಲರೂ ಈಸಿಯಾಗಿ ಹಾಕಬಹುದು. ಇದು ದ್ವಾದಶಿ ಅಲ ವಿಶೇಷ 12 ಪದ್ಮ ಅಲಂಕಾರ ತುಳಸಿ ದಳಕ್ಕೆ ಅಲಂಕಾರ ಹಾಕೀನಿ. ಪದ್ಮ ಬರೆದು ಅದಕ್ಕೆ ತುಳಸಿ ದಳ ಅಲಂಕಾರ ಹಾಕೀನಿ. ನೀವೆಲ್ಲರೂ ಈ ರಂಗೋಲಿನ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಒಂದು ಸಲ ಪ್ರಾಕ್ಟೀಸ್ ಆಗಿಂದ ರಂಗೋಲಿಲಿಂತ ಹಾಕಿದರೆ ಇದೆಲ್ಲ ರಂಗೋಲಿ ನೀವು ಕೂಡ ಹಾಕಬಹುದು. ಇದೇ ರೀತಿಯಲ್ಲಿ ರಂಗೋಲಿ ಎಲ್ಲ ಅಲಂಕಾರಗಳು ಹಾಕಿ ನೀವು ಕೂಡ ದೇವ್ರನ್ನ ಅಲಂಕರಿಸಬಹುದು. ನಾನು ಕೂಡ ನಿಮ್ಮ ಥರನೇ ಎಲ್ಲ ಕಲಿತು ಹಾಕಿದ್ವಿ ರಂಗೋಲಿ. ನಿಮ್ಮೆಲ್ಲರೂ ಕೂಡ ಈ ರಂಗೋಲಿ ಎಲ್ಲರಿಗೆ ಬರ್ಬೇಕಂತ ಹೇಳಿ ಇವೆಲ್ಲ ಹಾಕಿ ತೋರಿಸ್ತಾ ಇದೀನಿ. ನಿಮ್ಮೆಲ್ಲರಿಗೆ ಈ ರಂಗೋಲಿ ಇಷ್ಟ ಆಗ್ತದಂತ ಹೇಳಿ ಅಂದ್ಕೋತಾ ಇದೀನಿ. ಇದ್ರ ಜೊತೆಗೆ ಹನುಮಾನ್ ದೇವ್ರದ್ದು.
ಈ ರಂಗೋಲಿ ಜೊತೆಗೆ ಸಂಜೀವಿನಿ ಬೆಟ್ಟ ಕೂಡ ಅಲಂಕಾರ ಹಾಕೀನಿ. ಅದು ಸಣ್ಣ ಮಣ್ಣಿ ಮೇಲೆ ಹಾಕೀನಿ. ಅದನ್ನು ಕೂಡ ಈ ವಿಡಿಯೋದಾಗನೇ ಆ್ಯಡ್ ಮಾಡ್ತಾಯಿನಿ. ಅದು ಕೂಡ ವಿಡಿಯೋನ ಹೆಂಗೆ ಹಾಕಿನಿ ಎಂಬುದು ತೋರಿಸ್ತಾ ಇದೀನಿ ನೋಡ್ರಿ.
ಶಿಖಾಮಣಿ ಬಂದನೋ. ಮಂದಾರೋದ್ಧಾರ ಬಂದ, ಮಹಾಮನೋಹರ ಬಂದ, ಬೃಂದಾವನ ಪತಿ ಗೋವಿಂದ ಬಂದನೋ.
ಅದು ಕೂಡ ರಂಗೋಲಿ ಹೆಂಗೆ ಹಾಕಿನಿ ಅನ್ನೋದು ತೋರಿಸ್ತಾ ಇದೀನಿ. ಅದನ್ನು ಕೂಡ ಇದ್ರಾಗ ಆ್ಯಡ್ ಮಾಡ್ತಾ ಇದೀನಿ ನೋಡ್ರಿ. ಇವೆಲ್ಲ ರಂಗೋಲಿಗಳು ನಿಮ್ಗೆ ಇಷ್ಟ ಆದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ, ಹಾಗೆ ರಂಗೋಲಿ ಕೂಡ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ.
ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಉರಗಶಯನ ಬಂದ, ಗರುಡ ಗಮನ ಬಂದ, ನರಗೊಳಿದವ ಬಂದ, ನಾರಾಯಣ ಬಂದನೋ. ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವರ ದೇವ ಶಿಖಾಮಣಿ ಬಂದನೋ. ನಕ್ರಹರನು ಬಂದ, ಚಕ್ರಧರನು ಬಂದ, ನಕ್ರಹರನು ಬಂದ, ಚಕ್ರಧರನು ಬಂದ, ಅಕ್ರೂರಗೊಳಿದ ತ್ರಿವಿಕ್ರಮ ಬಂದನೋ.